ಅಣ್ಣ ಪರಮೇಶ್ ಅಣ್ಣ, ಇಷ್ಟು ದಿನ ಆಯ್ತು ಮಳೆಗಾಲ ಬಂದು ಅತ್ಲಾಗೆ, ಒಂದ್ಸರಿನೂ ಅಣಬೆನ ತಂದು ಕೊಡ್ಲಿಲ್ವ ಅಣ್ಣ ನೀನು? ಸುಮ್ಕಿರಲೇ ಅತ್ಲಾಗೆ. ನಮಗೆ ಇನ್ನು ಅಣಬೆ ಸಿಕ್ಕಿಲ್ಲ ಒಂದ್ಸರಿನೂ, ಬಿದಿರು ಕಡಲೆನೂ ಸಿಕ್ಕಿಲ್ಲ. ಇವ್ನು ನೋಡಿದ್ರೆ ಅಣಬೆ ತಂದು ಕೊಟ್ಟಿಲ್ವ ಅಣ್ಣ ಅಂತ ನನ್ನ ಮೇಲೆ ಹೇಳ್ತಾನೆ ಇವನೊಬ್ಬ. ನಿನಗೇನು ಬಿಡಪ್ಪ, ಊರಲ್ಲಿ ನೂರಾರು ಜನ ಸ್ನೇಹಿತರು, ಒಬ್ರಲ್ಲ ಒಬ್ರು ತಂದು ಕೊಡ್ತಾರೆ ಅಣಬೆನ. ನಮ್ಗೆ ಯಾರು ತಂದು ಕೊಡ್ತಾರೆ? ನಾವೇ ಹೋಗಿ ಹುಡುಕ್ಬೇಕು, ತಂದು Sambar ಮಾಡಿಸ್ಕೊಂಡು ತಿನ್ಬೇಕು. ಏ ಬಿಡ ಅತ್ಲಾಗ, ಹೋಗ್ಲಿ ಅತ್ಲಾಗೆ. ಅಣಬೆ ತಾನೆ, ಯಾರ್ಯಾರು ಕೇಳೋದು? ನಾನು ನೀನು ಹುಡುಕ್ಬೇಡ, ಸುಮ್ಮನೆ ಅತ್ಲಾಗೆ. ಯಾರಿಗೂ ಗೊತ್ತಾಗೋದು ಬೇಡ ಅಷ್ಟೇ. ಗೊತ್ತಾತೋ ನಮ್ಮ ಹಿಂದ್ಗುಂಡೆಲ್ಲ ಬಂದು ಅವ್ರು ಅಣಬೆ ಕಿತ್ಕೊಂಡು ಹೋಗ್ಬಿಡ್ತಾರೆ. ಹ್ಞೂ ಕಣ್ ಪರಮೇಶಣ್ಣ, ಈ ರಂಗಜ್ಜ, Kariyappa ಇದಾರಲ್ಲ ಅಪ್ಪ ಮಕ್ಕಳು, ಹೋಗಿ ಕಿತ್ಕೊಂಬಂದು ಊಟ ಮಾಡಿಬಿಡ್ತಾರೆ. ನಮ್ಗೆ ಕೇಳಿದ್ರೆ ಏನು ಸಿಕ್ಕಿಲ್ಲ ಅಂತ ಸುಮ್ಮನೆ ಸುಳ್ಳು ಹೇಳ್ತಾರೆ ಅತ್ಲಾಗೆ. ಅವ್ರು ನಂಬಕ್ಕೆ ಹೋಗ್ಬಾರ್ದು ಜಾಸ್ತಿ. ನಾವಿಬ್ರು ಹೋಗಿ ಹೆಂಗನ ಮಾಡಿ ಕಿತ್ಕೊಂಬಂದ್ಬಿಡೋಣ ಕಣಣ್ಣ ಅಣಬೆನ. ಹ್ಞೂ ಕಣಲೆ, ಊರಾಗೆ ಅವರಿಬ್ರು ಹವಾನೇ ಬೇರೆ. ಒಂದಲ್ಲ ಒಂದು ರೀತಿ ರಾಜಗಾಂಭೀರ್ಯ ಥರ ಓಡಾಡ್ತಿದಾರಪ್ಪ. ಏನು ಕೇಳಿದ್ರು ಕೊರತೆನೇ ಇಲ್ಲ ಅವರಿಬ್ರಿಗೆ, ಎಲ್ಲದೂ ಐತೆ ನೋಡು. ರಾಜಗಾಂಭೀರ್ಯ ಇದ್ರೆ ಆಯ್ತು, ಅವ್ರ ಮನೆಗೆ ಇಟ್ಕೊಂಡನು, ತನ್ನ ಮನೆಗೇನಲ್ವಲ್ಲ ಬಿಡಣ. ಲೇ ಕೊಟ್ರೇಶಿ, ಈ ಥರ ದೌಲತ್ ಮಾತುಗಳು ಏನು ಕಡಿಮೆ ಇಲ್ಲ ಕಣ್ಲ ನೀನು. ಅವ್ರಂಗೆ ಇವ್ರಿಂಗೆ ಅಂತ ಹೇಳ್ತೀಯ, ಮತ್ತೆ ತಿರ್ಗಾ ಇದ್ರೆ ಅವ್ರಿಗಿದ್ರಾತು, ನಮ್ಗೇನಲ್ಲ ಅಂತ ಹೇಳಿ ಮತ್ತೆ ತಿರ್ಗಾ ಅದನ್ನೇ ಮಾತಾಡ್ತೀಯ. ಓಹೋ, ಹೋಟ್ಲು ಮುಂದೆ ಕೂತ್ಕೊಂಡು ಏನೋ ಜೋರಾಗಿ ಮಾತಾಡ್ತಿದ್ದೀರಾ. ಏನು ಮುಖದಲ್ಲಿ ಸಂತೋಷ ಸಂಭ್ರಮ ತುಂಬಿ ತುಳುಕ್ತೈತೆ, ಏನು ಸಮಾಚಾರ? ಮನೆಗೆ ಕುರಿ ಮಾಂಸ ತರಕ್ಕೆ ಏನಾರ ಮಾತಾಡ್ಕೊಳ್ತಿದ್ದೀರಾ? ಹೇಳ್ರಿ ಒಂಚೂರು. ನಾನೇನು ಬರಲ್ಲ, ನಾನು Shraavana ತಿಂಗಳಲ್ಲಿ ಮಟನ್ ಚಿಕನ್ ತಿನ್ನಲ್ಲ ನಾನು. ಓಹೋ. Kariyappa ಣ್ಣ, ಏ ಸುಮ್ಮನಿರಣ, ನಾವೆಲ್ಲಿ ಮಟನ್ ತಿಂತೀವಿ Shraavana ಮಾಸದಲ್ಲಿ? ನಾವು ನಿಮ್ಮಂಗೆ ಬರೀ ಸೊಪ್ಪು ಸದೆ ತರಕಾರಿ ಗೆಡ್ಡೆ ಗೆಣಸು ತಿನ್ಕೊಂಡು ಒಳ್ಳೆ ಋಷಿಗಳ ಥರ ಬದುಕ್ತೀವಿ Shraavana ತಿಂಗಳಲ್ಲಿ. ನಾವೆಲ್ಲಣ್ಣ ಕೋಳಿ ಕುರಿ ಮಾಂಸ ತಿಂತೀವಿ. ನೀನು ಒಳ್ಳೆ ಚೆನ್ನಾಗಿ ಕೇಳಿದೆ. ಓ, ಹಿಂಗೆ ಮಳೆಗಿಳೆ ಜೋರಾಗಿ ಬಂದ್ಬಿಟ್ಟಿತ್ತಲ್ಲ, ಎಲ್ಲ ಕಡೆ ಪ್ರವಾಹ ಆಗ್ಬಿಟ್ಟಿತ್ತಲ್ಲ, ನಾವೇ ಜನರು ನಮ್ಮ ಜಾಗದಾಗೆ ಸ್ವಲ್ಪ ಮಟ್ಟಿಗಾದ್ರೂ ಏನು ಅಷ್ಟೊಂದು ಸಮಸ್ಯೆಗಳಾಗಿಲ್ಲ, ಹಂಗೆ ಸುಮ್ಮನೆ ಮಾತಾಡ್ತಿದ್ವಿ ಅತ್ಲಾಗೆ. ಅಷ್ಟೊತ್ತಿಗೆ ನೀವು ಬಂದ್ಬಿಟ್ರಿ ಅಷ್ಟೇ ಕಾರಣ Kariyappa ಣ್ಣ, ಇನ್ನೇನು ಬೇರೆ ವಿಚಾರ ಇಲ್ಲ. ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ನಾನು ಬಂದ್ಬಿಟ್ಟೆ ಅಂತ ಹೇಳ್ತಿದ್ರು ಹಂಗಿದ್ರೆ. ಹಂಗಲ್ಲ ಕಣಣ್ಣ, ಏನೋ ಮಾತಾಡ್ತಿದ್ವಾ, ನೀವು ಬಂದಿದ್ದು ಬಹಳ ಒಳ್ಳೇದಾಯ್ತು ಅಂತ ಅಂದೆ. ಓಹೋ, ಏನಪ್ಪ ನಾನು ಬಂದಿದ್ದು ಒಳ್ಳೇದು? ಓ, ಹೇಳ್ರಪ್ಪ ನೋಡೋಣ. ಏನಿಲ್ಲ ಕಣ್ Kariyappa ಣ್ಣ, ಮುಂದಿನ ತಿಂಗಳು September ತಿಂಗಳಲ್ಲಿ ಗಣಪತಿ ಹಬ್ಬ ಬಂತು. ಹೋದ್ ಸರಿ ದುಡ್ಡು ಎಷ್ಟು ಉಳಿದೈತೆ ಏನೆಲ್ಲ ಲೆಕ್ಕಾಚಾರ ಮಾಡಿ ಜನಗಳನ್ನೆಲ್ಲ ಒಟ್ಟಾಕಿ ತಲಾಕ್ ಇಷ್ಟಿಷ್ಟು ಹಾಕ್ಬೇಕು, ಆಮೇಲೆ ಈ ಸರಿ ಗಣಪತಿ ಹಬ್ಬನ ಜೋರಾಗಿ ಮಾಡ್ಬೇಕು ಅಂತೇಳಿ ಒಂದು ಮೀಟಿಂಗು ಮಾಡ್ಬೇಕಾಗಿತ್ತು. ಹಂಗಾಗಿ ನೀನು ಕಿವಿಗೆ ಹಾಕೋಣ ಅಂತ ಅನ್ಕೊಂಡ್ವಿ. ಅಷ್ಟೊತ್ತಿಗೆ ನೀವು ಪ್ರತ್ಯಕ್ಷ ಆಗ್ಬಿಟ್ರಿ ಕಣ. ಅದೇ ಸಮಾಚಾರ ನೋಡು. ಜವಾಬ್ದಾರಿ ನಿಮ್ಮ ಮೇಲೆ ಐತೆ, ಯಾವಾಗ ಕರಿತೀಯ, ಏನು ಹೇಳ್ತೀಯ, ನೀವು ಹೇಳ್ದಂಗೆ ಮಾಡ್ಕೊಂಡು ಹೋಗ್ತೀವಿ ನಾವು.
ಅದು ನನ್ನಿಂದ ಒಬ್ಬನಿಂದ ಸಾಧ್ಯ ಇಲ್ಲ, ಎಲ್ಲರೂ ಒಟ್ಟು ಕೊಡಬೇಕು. ಕೆಂಚಪ್ಪರು ತಿಮ್ಮೇಗೌಡರು ಬರಬೇಕು, ಅವ್ರ ಸಮ್ಮುಖದಲ್ಲಿ ಈ ಮೀಟಿಂಗ್ ಆಗಬೇಕು. ಇಲ್ಲ ಅಂತಂದರೆ ಆ ಮೀಟಿಂಗಿಗೆ ಅರ್ಥನೇ ಇರಲ್ಲ. ನಾನು ಇದ್ರ ಬಗ್ಗೆ ಬೇಗ ಮಾತಾಡಬೇಕು. ತಿಮ್ಮೇಗೌಡರು ಕೆಂಚಪ್ಪರನ್ನ ಭೇಟಿ ಮಾಡಕ್ಕೆ ಹೋಗ್ತೀನಿ. ಸಂಜೆ ಎಲ್ಲ ಸೇರ್ಕೊಂಬಿಡೋಣ. ಓ ಬರ್ತೀನ್ರಪ್ಪ, ಅದೇನೋ ಮಾತಾಡ್ಕೊಳ್ತಿದ್ರಲ್ಲ, ತೊಂದರೆ ಆಯ್ತು ಅನ್ಸುತ್ತೆ. ನಾನು ಹೋಗ್ತೀನಿ, ನಿಮ್ಮ ಪಾಡಿ ನೀವು ಮಾತಾಡ್ಕೊಳ್ರಿ. ಪರಮೇಶಣ್ಣ, ಓ ನೋಡು, Kariyappa ಣ್ಣ 100 ವರ್ಷ ಆಯಸ್ಸು. ನಾವು ಹಿಂಗೆ ಮಾತಾಡ್ಕೊಳ್ತಿದ್ವಿ, ಪ್ರತ್ಯಕ್ಷನಾಗ್ಬಿಟ್ಟ ನೋಡು. Kariyappa ಣ್ಣಗೆ ನಿಜವಾಗ್ಲೂ 100 ವರ್ಷ ಆಯಸ್ಸು. ನಡಿ, ತಡ ಮಾಡೋದು ಬೇಡ, ನಾವು ಅಣಬೆ ಹುಡ್ಕಕ್ಕೆ ಹೋಗ್ಬಿಡೋಣ. ಹ್ಞೂ ಕಣಲೇ, ಅವ್ನಿಗೆ ನಿಜವಾದ ಆಯಸ್ಸು ಐತೆ ಅತ್ಲಾಗೆ. ಊರು ಸಾಬ್ರಿ ಅಂತಂದ್ರೆ ಸಾಯುತ್ತೆ Kariyappa ಣ್ಣ ನಿಜವಾಗ್ಲು. ಅಂಥವ್ರೊಬ್ರು ಇರ್ಬೇಕು. ಏನಾರ ಮಾಡಿ ಅಂಥವ್ರು ಗ್ರಾಮ ಪಂಚಾಯತಿ ಮುಖಂಡರು, ಯಾವ್ದಕ್ಕನ ಸಂಘಟನೆ ಮುಖಂಡರು ಆದ್ರೆ ಭಾಳ ಚಂದ ಕಣ. ಊರಿಗೆ ಅಭಿವೃದ್ಧಿ ಮಾಡಕ್ಕೆ ಇಂಥನೊಬ್ಬ ಬೇಕು. ಸರಿ ಸರಿ ಹಂಗಾರೆ ನಡಿ ಹೋಗೋಣ. ಅಲ್ಲಿ ಅಣಬೆ ಗಿಣಬೆ ಹುಡ್ಕೊಂಡು ಅತ್ಲಾಗ ಇವತ್ತು ಏನಾರ ಮಾಡಿ ಅಣಬೆ ಶಿಕಾರಿ ಮಾಡ್ಲೇಬೇಕು ನಾವು. ನಡಿ ಎದಾಳು ಹೋಗೋಣ. ಆ ಬಾ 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 ನೋಡ, ಕುತ್ಕೊಂಡು ಕುತ್ಕೊಂಡು ಕಾಲೆಲ್ಲ ಜಗುಡ್ದು ಬಿಟ್ಟದ ಅತ್ಲಾಗೆ. ಓಡಾಡಿದ್ರೆ ಸರಿಯಾಗುತ್ತೆ. ಮಳೆಗಾಲ ಅಲ್ಲ, ಸ್ವಲ್ಪ ಥಂಡಿ, ಹಂಗಾಗಿ ಜಗುಡಿತವೆ. ಓಡಾಡಿದ್ರೆ ಎಲ್ಲ ಸರಿಯಾಗುತ್ತೆ. ನಡಿ ಹೊಲ್ದ ಹತ್ರ ಹೋಗೋಣ. ಅಲ್ಲಿ ಮುಸ್ಕಿನ ಜೋಳ ಹಾಕವ್ರೆ, ಆ ಜಾಗ ಅಣಬೆ ಬಿಡಕ್ಕೆ ಭಾಳ ಜನಪ್ರಿಯತೆ ಪಡ್ಕೊಂಡೈತೆ ಅಂತ ಅತ್ಲಾಗೆ. ಉತ್ತಾಗಿತ್ತ ಇದಾವ, ಜಾಗ ಮೆತ್ತಗೈತೆ. ನಡಿ ಅಲ್ಲಿ ಹೋಗಿ ಹುಡುಕನ, ಸಿಕ್ಕಿದ್ರೆ ಸಿಗುತ್ತೆ. ಸೀಮೆಗೆಲ್ಲ ಜನಪ್ರಿಯತೆ. ಓ ಅಲ್ಲಿ ಜಾಗ ಮೆತ್ತಗಿತ್ತು ಅಂದ್ರೆ ಆಟೋಮೆಟಿಕಲಿ ಬರ್ತಾವವು. ಓಹೋ ನಡಿ ಅತ್ಲಾಗ ಮುಂದ್ ನೋಡ್ಕೊಂಡು. ಸರಿ ಆಯ್ತು. ಪರಮೇಶಣ್ಣ ನೋಡೋಣ, ಫಸಲು ಎಷ್ಟು ಸೊಂಪಾಗಿ ಬೆಳೆದೈತೆ ಅತ್ಲಾಗೆ. ಆಹಾ, ನೋಡಿದ್ರೆ ಖುಷಿ ಆಯ್ತು ನೋಡು. ಇಲ್ಲೇ ಹಾಸ್ಕೊಂಡು ಹೊತ್ಕೊಂಡು ಮಲ್ಕೊಂಬಿಡೋಣ ಅನ್ಸ್ಬಿಡುತ್ತೆ ನೋಡು. ಹ್ಞೂ ಕಣಲೆ, ಒಂದ್ ಚಾಪೆ ತಂದಿದ್ರೆ ಇಲ್ಲೇ ಹಾಸ್ಕೊಂಡು ಹೊತ್ಕೊಂಡು ಮಲ್ಕೋಬೋದಾಗಿತ್ತು. ನಿನ್ ಬಾಯಿಗೆ ಇಟ್ಟಾಕ ಮಕ ನೋಡು. ನಾವು ಬಂದ್ರೆ ಉದ್ದೇಶ ಏನು? ಅಣಬೆ ಹುಡುಕೋದು. ಅಣಬೆ ಹುಡುಕು. ಏನೋ ನನಗೆ ಅನ್ನಿಸ್ತು ಅದನ್ನ ಹೇಳಿನಪ್ಪ. ನಾನೇನು ಇಲ್ಲೇ ಹಾಸ್ಕೊಂಡು ಹೊತ್ಕೊಂಡು ಮಲ್ಕೊಂತೀನಿ. ನಡಿ ನೋಡಲ್ಲಿ ಏನೋ ಬೆಳ್ಳ ಕಾಣ್ತೈತೆ ನೋಡೋ ಗುಂಪದು. ನೋಡ್ತೀನಿ ನೋಡ್ತೀನಿ ತಡಿ, ನಾನು ಬಂದಿರೋದೇ ನೋಡಕ್ಕೆ. ಕೊಟ್ರೇಶಿ ಕೊಟ್ರೇಶಿ, ಸಿಕ್ಕಿಲ್ವನ ಅಣಬೆ ಗುಂಪು? ನೋಡ್ದೆ ಕಾರಣ, ಅಣಬೆ ಥರನೇ ಕಾಣಿಸ್ತಿತ್ತು, ಆದ್ರೆ ಅಣಬೆ ಗುಂಪಲ್ಲ. ಬಿಳಿ ಕಲ್ಲು ಜೋರಾಗದವಲ್ಲಿ, ಅದ್ರ ಗುಂಪದು. ಥೋ, ನಿನ್ನ ಮಕ್ಕೊಟ್ಟ ಹೆಸರು ಅಯ್ಯ. ಅದಕ್ಕೆ ಕಣ ಬೈತೀಯಾ? ಓ, ಈಗ ಅಣಬೆ ಸಿಕ್ಕಿದ್ರೆ ನೀನ್ ಹಿಂಗೆಲ್ಲ ಬೈದ್ರೆ ನಾನು ವಾಪಸ್ ಹೋಗ್ತೀನಿ ನೋಡು ಅಷ್ಟೇ. ಏ ಅದಕ್ಕೆಲ್ಲ ಬೇಜಾರು ಮಾಡ್ಕೊಂತಾರೇನ? ಹುಡ್ಕಪ್ಪ ಹುಡ್ಕು, ಚೆನ್ನಾಗಿ ಹುಡ್ಕು. ಅಣಬೆನ ಇವತ್ತು ತಿನ್ಲೇಬೇಕಷ್ಟೇ ನೋಡಿ ಇವಾಗ. ಸುಮ್ಮನೆ ತಮಾಷೆಗೆ ಬೈದಿದ್ದು, ಬೇಜಾರು ಮಾಡ್ಕೊಂಬಿಟ್ಟ. ಜಾಣ ಜಾಣ, ಹುಡ್ಕಪ್ಪ ಅಣಬೆ ಹುಡುಕು. ಹಾ ಹಂಗ ಬಾ ದಾರಿಗೆ. ಈಗ ನೋಡಿ ಹೆಂಗ್ ಹುಡುಕ್ತೀನಿ ಅಣಬೆನ ಅಂತ ನಾನು. ಅಣ್ಣ.
ಅಣ್ಣ ಪರಮೇಶಣ್ಣ, ಇಲ್ಲಿ ನನ್ನ ಮುಖದ ಮುಂದೆ ನೋಡಿಲ್ಲಿ, ಎರಡು ಗುಂಪಿದಾವೆ ಅಣಬೆ ಇಲ್ಲಿ. ನಿನ್ನ ಹತ್ರ ಏನಾರು ಇದಾವ ನೋಡಲ್ಲಿ. ಏ ಅವ್ನು ಕಂಡ್ಲ ಕೊಟ್ರೇಶಿ, ನನ್ನ ಮುಂದೆನೂ ಇಲ್ಲೇ ಇದೆ ನೋಡು. ಅವಾಗ್ಲಿಂದ ಪರದಾಡ್ತಿದೀವಿ. ನಾನು ಮುಖದ ಮುಂದೆನೆ ಇಲ್ಲೊಂದು ಗುಂಪು ಐತೆ, ನನ್ನ ಕಣ್ಣಿಗೆ ಕಾಣಿಸಿಲ್ಲ ನೋಡಲ್ಲಿ. ನಿನ್ನ ಹತ್ರ ನೋಡು, ಎರಡು ಗುಂಪು ಇದಾವೆ. ಕಿತ್ಕೊಳ ಕಿತ್ಕೊಳ, ಯಾರನ್ನ ಬಂದಾರ ಆಮೇಲೆ. ನೋಡಿ ಎಷ್ಟು ಚೆನ್ನಾಗಿದಾವೆ ಅಣಬೆಗಳು. ಬೇರೆ ಅಣಬೆ ಕಾಣ ಇವು. ಮುಸ್ಕಿನ ಜೋಳದ್ದು ಹೊಲಕ್ಕೆ ಬಂದಕ್ಕೂ ಸಾರ್ಥಕ ಆಯ್ತತ್ಲಾಗೆ. ನಾವು ಇವತ್ತು ಅಣಬೆ ಶಿಕಾರಿ ಮಾಡೇ ಬಿಟ್ವಿ ಅತ್ಲಾಗೆ. ಇವತ್ತು ಉಪ್ಪು ಖಾರ ಅರ್ದು Roast ಮಾಡಿ ಚೆನ್ನಾಗಿ ತಿಂದು ಬಿಡೋದೆ ಅಷ್ಟೇ. ನಡಿ ನಡಿ, ಕಿತ್ಕೊಂಡು ಹೋಗ್ಬಿಡೋಣ. ಅಂತೂ ಅಂತೂ ಅಣಬೆ ಶಿಕಾರಿ ಆಯ್ತು. ಈಗ ಉಪ್ಪು ಖಾರ ಹಾಕಿ ಚೆನ್ನಾಗಿ Roast ಮಾಡೋದೇ ಕೆಲಸ. ನೋಡಿದ್ರ ಅಣಬೆ ಶಿಕಾರಿ ಯಾವ ರೀತಿ ಮಾಡಿದ್ವಿ ಅಂತ? ನೀವು ಈ ರೀತಿ ಯಾವತ್ತಾದ್ರೂ ಅಣಬೆ ಶಿಕಾರಿ ಮಾಡಿದೀರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ Share ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad Maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ತೀವಿ, ನಮಸ್ಕಾರ.